ಸ್ನೇಹಿತರೆ, ಗೆಜೆಟೆಡ್ ಪ್ರೊಬೇಷನರಿ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ಪರೀಕ್ಷೆ ಏನು ಮುಂದೂಡಲಾಗಿತ್ತು, ಆ ಒಂದು ಪರೀಕ್ಷೆ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಮತ್ತೆ ನಡೆಸಬೇಕು ಅಂಥೇಳಿ ಇವತ್ತೇನೋ ಅಂದರೆ ಗುರುವಾರ ಮೀಟಿಂಗ್ ಆಗಿದೆ. ಸೊ ಪ್ರಿಪ್ರೇಷನ್ನ ಸ್ಪೀಡನ್ನ ಇನ್ಕ್ರೀಸ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಏನೆಲ್ಲ ಟಾಪಿಕ್ಸ್ನ ಬಿಟ್ಟಿದ್ದೀರಿ ಅವೆಲ್ಲವನ್ನು ಬೇಗ ಬೇಗ ರಿವಿಷನ್ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಓಲ್ಡ್ ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡಿ. ಎಕ್ಸಾಮ್ ಯಾವಾಗಾದರೂ ಮಾಡಲಿ, ಬಿ ಪ್ರಿಪೇರ್ಡ್. ಯಾಕಂದರೆ ಎಷ್ಟು ಜನ ಅಪ್ಲಿಕೇಶನ್ಸ್ ಹಾಕಿದಾರೋ ಅದರಲ್ಲಿ ಸೀರಿಯಸ್ ಕ್ಯಾಂಡಿಡೇಟ್ಸ್ ಅಂತ ಸಿಗೋದು ಕೇವಲ ಒಂದು ಇಪ್ಪತ್ತು ಸಾವಿರ ಜನ ಸಿಗ್ಬೋದಷ್ಟೆ. ಎಷ್ಟೇ ಲಕ್ಷ ಅಪ್ಲಿಕೇಶನ್ ಹಾಕಿದ್ರೂ ಸೀರಿಯಸ್ ಕ್ಯಾಂಡಿಡೇಟ್ಸ್ ಅಂತ ಸಿಗೋದು ತುಂಬ ಕಡಿಮೆ. ಸೊ ಹಾಗಾಗಿ ಮುನ್ನೂರ ಎಂಬತ್ನಾಲ್ಕು ಪೋಸ್ಟ್ಗಳು ಕಡಿಮೆ ಏನಲ್ಲ. ಸೊ ಸತತವಾಗಿ ಯಾರು ಕಂಟಿನ್ಯೂಸ್ ಆಗಿ ಟಚ್ಚಲ್ಲಿದ್ದೀರಿ ಅವರು ಪ್ರಿಲಿಮ್ಸು ಕ್ಲಿಯರ್ ಮಾಡ್ತೀರಿ, ಮೇನ್ಸು ಕ್ಲಿಯರ್ ಮಾಡ್ತೀರಿ, ಇಂಟರ್ವ್ಯೂನು ಕೂಡ ಕ್ಲಿಯರ್ ಮಾಡ್ತೀರಿ. ಸೊ ಡಿಸೆಂಬರ್ ಇಪ್ಪತ್ತೊಂಬತ್ತು ಅಂಥೇಳಿ ಈ ದಿನ ಪ್ರಜಾವಾಣಿ ಪೇಪರಲ್ಲಿ ಕ್ವಶನ್ ಮಾರ್ಕ್ ಅಂತ ಬಂದಿದೆ. ಅದಿರಲಿ, ಮೋಸ್ಟ್ಲಿ ಅದೇ ಒಂದು ತಿಂಗಳಲ್ಲಿ, ಅಂದರೆ ಸಿದ್ದರಾಮಯ್ಯನವರು ಎರಡು ತಿಂಗಳಲ್ಲಿ ಮಾಡಿ ಅಂತ ಹೇಳಿದರು. ಸೊ ಮೋಸ್ಟ್ ಪ್ರೊಬಾಬ್ಲಿ ಆ ಡೇಟಿಗೆ ಆಗ್ಬೋದು ಅಂತ ಒಂದು ಪ್ರೆಡಿಕ್ಷನ್ ಇದೆ. So let's wait for it. ನಿಮ್ಮ ಪ್ರಿಪ್ರೇಷನ್ನ ಸ್ಟಾಪ್ ಮಾಡಬೇಡಿ. Thank you.